ಒಂದು ಅದ್ಭುತವಾದ ಸುಭಾಷಿತದೊಂದಿಗೆ ಈ ದಿನವನ್ನ ಪ್ರಾರಂಭಿಸಿದ್ವಿ. ಈಗ ಈ ದಿನದ ಪಂಚಾಂಗವನ್ನ ಗುರುಗಳು ತಿಳಿಸ್ತಾರೆ. ಗುರೂಜಿ ತಿಳಿಸಿ.
ಖಂಡಿತ ಅಮ್ಮ. ಓಂ ಭೂರ್ಭುವಸ್ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂಃ ತತ್ಸವಿತುರ್ವರೇಣ್ಯಂ ಓಂ ಭುವಃ ಭರ್ಗೋ ದೇವಸ್ಯ ಧೀಮಹಿ ಓಂ ಸುವಃ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಓಂ ಭುವಃ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಗಾಯತ್ರೀ ದೇವ್ಯೈ ನಮಃ. ನಮಸ್ಕರೋಮಿ. ವಿಶೇಷವಾಗಿ ಎಲ್ಲ ವೇದ ಮಂತ್ರಗಳಿಗೂ ಸಹ ಗಾಯತ್ರಿ ಮಂತ್ರವೇ ತಾಯಿ ಸ್ವರೂಪ ಅಂತ ಹೇಳ್ತೀವಿ. ನಗಾಯತ್ರಿಯ ಪರಮನ್ ಮಂತ್ರ ನಮಾತು ಪರದೇವತಾ ಅಂತ ಹೇಳ್ತೀವಿ. ಗಾಯತ್ರಿ ಮಂತ್ರಕ್ಕಿಂತ ದೊಡ್ಡ ಮಂತ್ರ ಯಾವುದೂ ಇಲ್ಲ, ತಾಯಿಗಿಂತ ದೊಡ್ಡ ದೇವತೆ ಯಾರೂ ಇಲ್ಲ ಅನ್ನತಕ್ಕಂಥದ್ದು ಈ ಮಾತಿನ ಸಾರಾಂಶ ಆಗಿರುತ್ತೆ. ಆ ಗಾಯತ್ರಿ ಮಂತ್ರವನ್ನು ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅನ್ನೋದು ಪದ ಪದವಾಗಿ ಒಂದು ಭಾಗ ಭಾಗವಾಗಿ ಪಾದ ವಿಂಗಡಣೆಯನ್ನು ಮಾಡಿಕೊಂಡು ಉಚ್ಚಾರಣೆ ಮಾಡ್ತಕ್ಕಂಥ ಕ್ರಮದಲ್ಲಿ ಇವತ್ತು ನಾನು ಆ ತಾಯಿ ಸ್ಮರಣೆಯನ್ನು ಮಾಡ್ಕೊಂಡಿದ್ದೀನಿ. ಕಾರಣ ಏನು ಅಂತಂದರೆ ಆ ಗಾಯತ್ರಿ ಮಂತ್ರದಲ್ಲಿ ಬರ್ತಕ್ಕಂಥ ಒಂದು ಸಾರಾಂಶ ಆಗಿರುತ್ತೆ. ಕೊನೆಯಲ್ಲಿ ಧಿಯೋ ಯೋನಃ ಪ್ರಚೋದಯಾತ್ ಅಂತ ಹೇಳ್ತೀವಿ. ನಮ್ಮೆಲ್ಲರ ಬುದ್ಧಿಯನ್ನು, ನಮ್ಮೆಲ್ಲರ ಒಂದು ಇಂಟೆಲೆಕ್ಟ್, ಧೀ ಅಂದರೆ ಇಂಟೆಲೆಕ್ಟ್ ಅಂತ ಹೇಳ್ತೀವಿ. ನಮ್ಮೆಲ್ಲರ ಇಂಟೆಲೆಕ್ಟನ್ನು, ಬುದ್ಧಿಯನ್ನು, ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಭಗವಂತ ಪ್ರಚೋದನೆಯನ್ನು ಮಾಡಲಿ ಅಂತ ಹೇಳ್ತಕ್ಕಂಥದ್ದು. ಇಲ್ಲಿ ವೈಯಕ್ತಿಕವಾದ ಒಂದು ಕೋರಿಕೆ ಏನೂ ಇರೋದಿಲ್ಲ. ನಹ ಅಂದರೆ ಎಲ್ಲರಿಗೂ ಸಾರ್ವತ್ರಿಕವಾಗಿ ಇದ್ದ ವಿಶ್ವಾಮಿತ್ರ ಮಹರ್ಷಿಗಳು ಗಾಯತ್ರಿ ಮಂತ್ರವನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಕ್ಕಂಥದ್ದೇ ಈ ಉದ್ದೇಶಕ್ಕೋಸ್ಕರವಾಗಿ, ಮನುಕುಲದ ಕಲ್ಯಾಣಕ್ಕೋಸ್ಕರವಾಗಿ. ಅಂಥ ಒಂದು ಸದುದ್ದೇಶವನ್ನಿಟ್ಕೊಂಡು ನಮ್ಮ ಎಲ್ಲ ವೀಕ್ಷಕರ ಬುದ್ಧಿನೂ ಸಹ ಸರಿಯಾದ ರೀತಿಯಲ್ಲಿ ಪ್ರಚೋದನೆ ಆಗಲಿ ಅಂತ ಹೇಳ್ತಾ ಆ ತಾಯಿ ಸ್ಮರಣೆಯನ್ನು ಮಾಡಿಕೊಂಡು ನಿತ್ಯ ಪಂಚಾಂಗಕ್ಕೆ ನಾವು ಅನುವಾಗ್ತಾ ಇದ್ದೀವಿ. ಈ ದಿನ ತಾರೀಕು ಜೂನ್ 15, 2025ನೇ ಇಸವಿ, ಭಾನುವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ, ಚತುರ್ಥಿ ತಿಥಿ ಮಧ್ಯಾಹ್ನ 1:58 ಇರುತ್ತೆ. ಈ ದಿನ ಭಾನುವಾರ. ಶ್ರವಣ ನಕ್ಷತ್ರ ರಾತ್ರಿ 11:34 ಇರುತ್ತೆ. ಐಂದ್ರನಾಮ ಯೋಗ, ಬಾಲವನಾಮಕರಣ. ಸೂರ್ಯೋದಯ ಬೆಳಿಗ್ಗೆ 5:52, ಸೂರ್ಯಾಸ್ತ ಸಾಯಂಕಾಲ 6:45 ಸರಿಯಾಗಿ ಸಂಭವಿಸ್ತಾ ಇದೆ. ಈ ದಿನ ಅಮೃತಗಳಿಗೆ ಮಧ್ಯಾಹ್ನ 12:45 ಸರಿಯಾಗಿ ಸಂಭವಿಸ್ತಾ ಇದೆ. ಇದರ ವೈಶಿಷ್ಟ್ಯ ಏನು ಅಂತಂದರೆ ಅಭಿಜಿನ್ ಲಗ್ನದಲ್ಲಿ ಅಮೃತಗಳಿಗೆ ಬಂದಿರತಕ್ಕಂಥದ್ದು. ಈ ಸಮಯದಲ್ಲಿ ಅಮೃತಗಳಿಗೆ ಸದ್ಬಳಕೆಯನ್ನು ನೀವು ನಿಮ್ಮ ಔಷಧೋಪಚಾರಗಳು ಮಾಡ್ತಕ್ಕಂಥದ್ದಾಗಲಿ, ಒಂದು ವಿಶೇಷವಾದ ಸಂಕಲ್ಪ ಮಾಡ್ಕೊಳ್ತಕ್ಕಂಥದ್ದಾಗಲಿ, ಹಿರಿಯರಿಂದ ಆಶೀರ್ವಾದ ಪಡ್ಕೊಳ್ತಕ್ಕಂಥದ್ದಾಗಲಿ, ಈ ಕೆಲಸಗಳಿಗೆ ನೀವು ಬಳಸ್ಕೊಂಡಿದ್ದಾದಲ್ಲಿ ಅಮೃತಗಳಿಗೆ ಪೂರ್ಣ ಲಾಭ ನಿಮಗೆ ಲಭಿಸುತ್ತೆ.
ಇನ್ನು ವಿಷಗಳಿಗೆ ರಾತ್ರಿ 3:24 ಸರಿಯಾಗಿ ಸಂಭವಿಸ್ತಾ ಇದೆ. ಸೌರಮಾನ ಪಂಚಾಂಗದ ಪ್ರಕಾರ ಈ ದಿನವನ್ನು ಮಿಥುನ ಮಾಸ ತೇದಿ 1 ಅಂತ ಗುರುತಿಸ್ತಾ ಇದ್ದೀವಿ. ತುಂಬ ಮುಖ್ಯವಾಗಿರ್ತಕ್ಕಂಥ ಒಂದು ಜ್ಯೋತಿಷ್ಯದ ಒಂದು ಅಂಶ ಇದಾಗಿರುತ್ತೆ. ಇವತ್ತಿನಿಂದ ಮಿಥುನ ಮಾಸ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಈ ದಿನವನ್ನು ಸಂಕ್ರಮಣ ಅಂತ ಗುರುತಿಸ್ತಾ ಇದ್ದೀವಿ. ಇದು ಪರ್ವಕಾಲ ಆಗಿರುತ್ತೆ. ಸೌರಮಾನ ಪಂಚಾಂಗವನ್ನು ಅನುಸರಿಸ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ತುಂಬ ಮುಖ್ಯವಾದ ದಿವಸ ಇದಾಗಿರುತ್ತೆ. ಇವತ್ತಿನ ರಾಹುಕಾಲ ಸಾಯಂಕಾಲ 5:12 6:49 ಇರುತ್ತೆ. ಯಮಗಂಡ ಕಾಲ ಮಧ್ಯಾಹ್ನ 12:23 2 ಗಂಟೆಯವರೆಗೂ ಸಹ ಇರುತ್ತೆ. ಈ ದಿನದ ಗ್ರಹ ಸಂಚಾರಗಳನ್ನು ನೋಡಿದ್ದಾದಲ್ಲಿ ಮೃಗಶಿರಾ ನಕ್ಷತ್ರದ ಮೂರನೇ ಪಾದಕ್ಕೆ ಮಿಥುನ ರಾಶಿಗೆ ಸೂರ್ಯನ ಪ್ರವೇಶ ಆಗ್ತಾ ಇದೆ. ತುಂಬ ವಿಶೇಷವಾದಂಥ ಒಂದು ಗ್ರಹ ಸಂಚಾರ. ಇವತ್ತಿನ ವಿಶೇಷ ಆಚರಣೆಗಳನ್ನು ನೋಡಿದ್ದಾದಲ್ಲಿ ಮಿಥುನ ಸಂಕ್ರಮಣ ನಾನಾಗಲೇ ಹೇಳಿರೋ ಪ್ರಕಾರ, ಜೊತೆಗೆ ಷಡಶೀತಿ ಪುಣ್ಯಕಾಲ ಅಂತ ಪಂಚಾಂಗದಲ್ಲಿ ತಿಳಿಸ್ಕೊಟ್ಟಿದ್ದಾರೆ.